ಬೆಂಗಳೂರು ದಕ್ಷಿಣ ಕ್ಷೇತ್ರದ ಬಿಜೆಪಿ ಸಂಸದ ತೇಜಸ್ವಿ ಸೂರ್ಯ ಹಾಗೆ ಗಾಯಕಿ ಶಿವಶ್ರೀ ಸ್ಕಂದ ಪ್ರಸಾದ್ ಅವರ ಆರತಕ್ಷತೆ ಬೆಂಗಳೂರು ಅರಮನೆ ಮೈದಾನದಲ್ಲಿ ನಡೆಯಿತು. ಈ ಆರತಕ್ಷತೆಯಲ್ಲಿ ತೇಜಸ್ವಿ ಸೂರ್ಯ ಹಾಗೆ ಶಿವಶ್ರೀ ಅವರ ಸರಳತೆಗೆ ಜನರು ಫಿದಾ ಆಗಿದ್ದಾರೆ. ಯಾಕಂದ್ರೆ ಇವತ್ತು ಅವರಿಗೆ ಶುಭಾಶಯ ಕೋರೋದಕ್ಕೆ ಗಣ್ಯಾತಿ ಗಣ್ಯರೇ ಆಗಮಿಸಿದ್ರು. ಎಲ್ಲರನ್ನೂ ತೇಜಸ್ವಿ ಸೂರ್ಯ ಬಹಳ ಪ್ರೀತಿಯಿಂದ ನಗ್ತಾನೆ ಮಾತನಾಡಿಸಿದ್ರು. ತಮ್ಮ ನೆಚ್ಚಿನ ನಾಯಕರಿಗೆ ಜನರು ಕೂಡ ಶುಭಾಶಯ ತಿಳಿಸಿ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಸಂಭ್ರಮ ಕೂಡ ಪಟ್ಟಿದ್ದಾರೆ. ಈ ಆರತಕ್ಷತೆ ಬಗ್ಗೆ ನಿನ್ನೆಯಷ್ಟೇ ತೇಜಸ್ವಿ ಸೂರ್ಯ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಶೇರ್ ಮಾಡಿದ್ರು. ಎಲ್ಲರೂ ಆರತಕ್ಷತೆಗೆ ಬರಬಹುದು ಅಂತ ಇನ್ವೈಟ್ ಮಾಡಿದ್ರು. ಎಲ್ಲರೂ ಬಂದು ನಮ್ಮನ್ನ ಆಶೀರ್ವದಿಸಿ ಸತ್ಯನಾರಾಯಣ ಪೂಜೆಯ ಪ್ರಸಾದವನ್ನ ತೆಗೆದುಕೊಂಡು ಊಟ ಮಾಡಿ ಹೋಗ್ಬೇಕು ಅಂತ ಹೇಳ್ಕೊಂಡಿದ್ರು. ಹೀಗಾಗಿ ಅನೇಕ ಜನರ ಜೊತೆ ಗಣ್ಯಾತಿ ಗಣ್ಯರು ಕೂಡ ಆಗಮಿಸಿದ್ರು. ಸಿಎಂ ಸಿದ್ದರಾಮಯ್ಯನವರು ಕೂಡ ಆರತಕ್ಷತೆಗೆ ಆಗಮಿಸಿದ್ರು. ಅವರ ಜೊತೆಗೆ Zameer Ahmed ಖಾನ್ ಕೂಡ ಬಂದಿದ್ರು. ರಾಜಕೀಯವಾಗಿ ಒಂದ್ ರೀತಿ ಬದ್ಧ ವೈರಿಗಳಾಗಿರೋ ತೇಜಸ್ವಿ ಸೂರ್ಯ ಹಾಗೆ ಸಿಎಂ ಸಿದ್ದರಾಮಯ್ಯನವರು ಜೊತೆಯಾಗಿ ನಗ್ತಾ ಮಾತಾಡ್ತಾ ಇರೋದನ್ನ ಕಂಡು ಜನರಿಗೂ ಕೂಡ ಒಂದು ಕ್ಷಣ ಆಶ್ಚರ್ಯ ಆಯ್ತು. ಸಿದ್ದರಾಮಯ್ಯನವರು ಬರ್ತಾ ಇದ್ದ ಹಾಗೆ ಪ್ರೀತಿಪೂರ್ವಕವಾಗಿ ಬರಮಾಡ್ಕೊಂಡಂತಹ ತೇಜಸ್ವಿ ಸೂರ್ಯ ಅವರು ಅವರ ಕಾಲಿಗೆ ಬಿದ್ದು, ಅಂದ್ರೆ ಪತ್ನಿ ಸಮೇತ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನ ಪಡೆದುಕೊಂಡ್ರು. ಅವರ ಕೈ ಹಿಡ್ಕೊಂಡು ಮತ್ತೊಮ್ಮೆ ತಲೆಬಾಗಿ ನಮಸ್ಕಾರ ಮಾಡಿ ಪತ್ನಿಗೆ ಸಿದ್ದರಾಮಯ್ಯನವ್ರ ಬಗ್ಗೆ ಹೊಗಳ್ತಾ ಒಂದಷ್ಟು ಮಾತನಾಡಿ ಅವರನ್ನ ಪರಿಚಯ ಮಾಡಿಕೊಡೋದು ಕಂಡು ಬಂತು. ಇನ್ನು ಒಂದು ಸ್ವಲ್ಪ ವಿಚಿತ್ರವಾದ ಸನ್ನಿವೇಶ ಏನ್ ನಡೀತು ಅಂತಂದ್ರೆ, Zameer Ahmed ಖಾನ್ ಅವರು ಶೇಕ್ ಹ್ಯಾಂಡ್ ಮಾಡೋದಕ್ಕೆ ಹೋಗ್ತಾರೆ ತೇಜಸ್ವಿ ಸೂರ್ಯ ಅವರಿಗೆ, ಸಿದ್ದರಾಮಯ್ಯನವ್ರ ಜೊತೆ ತೇಜಸ್ವಿ ಸೂರ್ಯ ಮಾತನಾಡ್ಬೇಕಾದ್ರೆ. ಆದ್ರೆ ತೇಜಸ್ವಿ ಸೂರ್ಯ ಅದನ್ನ ಅಷ್ಟೊಂದು ಗಮನಿಸ್ಲಿಕ್ಕಿಲ್ಲ. ಸಿದ್ದರಾಮಯ್ಯನವ್ರ ಜೊತೆ ಮಾತನಾಡ್ತಾ ಒಂದಷ್ಟು ಮಗ್ನರಾಗಿದ್ರು, ಆ ಕಡೆ ನೋಡ್ಲಿಲ್ಲ ಅಂತ ಅನ್ಸತ್ತೆ. ಶೇಕ್ ಹ್ಯಾಂಡ್ ಕೊಡೋದಕ್ಕೆ ಕೈ ಕೊಟ್ಟು, ಓ ಯಾಕೋ ಕೊಡ್ಲಿಲ್ಲ ಅಂತ ಹೇಳಿ ವಾಪಸ್ ತನ್ನ ಕೈಯನ್ನ ಹಿಂದೆ ತೆಗೆದುಕೊಂಡ್ರು Zameer Ahmed ಖಾನ್ ಅವರು. ಒಂದ್ ಸ್ವಲ್ಪ ಮುಜುಗರ ಆಯ್ತು ಅಂತ ಅನ್ಸತ್ತೆ. ಇನ್ನು ಡಿಸಿಎಂ DK Shivakumar ಕೂಡ ಆರತಕ್ಷತೆಗೆ ಹೋಗಿ ನವದಂಪತಿಗಳಿಗೆ ಶುಭಾಶಯ ಕೋರಿದ್ದಾರೆ. ಇದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಕೂಡ ಹಾಕೊಂಡಿದ್ದಾರೆ. ಇನ್ನು ಡಾಕ್ಟರ್ ಕೆ ಸುಧಾಕರ್ ಅವರು ಕೂಡ ತೇಜಸ್ವಿ ಸೂರ್ಯ ಅವರಿಗೆ ವಿಶ್ ಮಾಡಿ ನವದಂಪತಿಗಳಿಗೆ ಒಳ್ಳೇದಾಗ್ಲಿ ಅಂತ ಹಾರೈಸಿದ್ದಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೂಡ ಹೋಗಿ ವಿಶ್ ಮಾಡಿದ್ದಾರೆ. ಪಕ್ಷ ಬೇರೆಯದ್ದಾಗಿದ್ರು, ರಾಜಕೀಯ ಸಿದ್ಧಾಂತಗಳಾಗಿರಬಹುದು, ಬೇರೆ ಬೇರೆ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಈ ಶುಭ ಸಂದರ್ಭ ಅಂತ ಬಂದಾಗ, ಒಂದು ಸಂಭ್ರಮದ ಕ್ಷಣ ಅಂತ ಬಂದಾಗ ರಾಜಕೀಯ ನಾಯಕರು ತಮ್ಮ ಮುನಿಸು ಏನೇ ಇದ್ರೂ ಅದನ್ನ ಮರೆತು ಈ ರೀತಿ ಸಭೆ ಸಮಾರಂಭಗಳಲ್ಲಿ ಭಾಗಿಯಾಗುವುದನ್ನ ನೋಡಿದ್ರೆ ಒಂದ್ ರೀತಿ ಖುಷಿ ಆಗತ್ತೆ. ಇನ್ನು ಈ ಮದುವೆಗೆ ವಿಶ್ ಮಾಡೋದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಕೂಡ ಆಗಮಿಸಿದ್ರು. ಯಶ್ ಬರ್ತಾ ಇದ್ದ ಹಾಗೆ ಜನರು ತುಂಬಾ ಖುಷಿಯಾಗಿ ರಾಕಿಂಗ್ ಸ್ಟಾರ್ ಯಶ್ಗೆ ಜೈ ಅಂತ ಹೇಳಿ ಜೈಕಾರ ಕೂಗೋದಕ್ಕೂ ಕೂಡ ಶುರು ಮಾಡಿದ್ರು. ಯಶ್ ಯಶ್ ಅಂತ ಕೂಗ್ತಾ ಇದ್ರು. ತುಂಬಾನೇ ಕ್ರೌಡ್ ಕೂಡ ಕಾಣಿಸ್ತು. ಸೊ ನವದಂಪತಿಗೆ ಯಶ್ ಕೂಡ ವಿಶ್ ಮಾಡಿ ಹೋಗಿದ್ದಾರೆ. ಸೊ ಅರಮನೆ ಮೈದಾನದಲ್ಲಿ ನಡೆದಂತಹ ತೇಜಸ್ವಿ ಸೂರ್ಯ ಹಾಗೆ ಶಿವಶ್ರೀ ಅವರ ಆರತಕ್ಷತೆ ಕಾರ್ಯಕ್ರಮ ಬಹಳ ಸಂಭ್ರಮ ಅದ್ಧೂರಿಯಾಗಿ ನಡೀತು. ವಿಶ್ ಮಾಡೋದಕ್ಕೆ ಜನಸಾಮಾನ್ಯರಿಂದ ಹಿಡಿದು ಗಣ್ಯಾತಿ ಗಣ್ಯರು ಬಂದು ಶುಭ ಹಾರೈಸಿದ್ದಾರೆ. ಮೊನ್ನೆಯಷ್ಟೇ ಬೆಂಗಳೂರಿನಲ್ಲೇ ತೇಜಸ್ವಿ ಸೂರ್ಯ ಅವರು ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಂಡ್ರು. ಅವರ ಕುಟುಂಬದ ಸದಸ್ಯರು, ಆತ್ಮೀಯ ಬಂಧು ಬಳಗದ ಜೊತೆಗೆ ಒಂದಷ್ಟು ಸೆಲೆಬ್ರಿಟಿಗಳು ಹಾಗೇನೆ ರಾಜಕೀಯ ಗಣ್ಯರು ಕೂಡ ಭಾಗಿಯಾಗಿದ್ರು. ಮದುವೆ ನಂತರದಲ್ಲಿ ಇದ್ರ ಬಗ್ಗೆ ತೇಜಸ್ವಿ ಸೂರ್ಯ ಅವರು ಪೋಸ್ಟ್ ಕೂಡ ಹಾಕಿದ್ರು. ಗುರುಗಳು, ಹಿರಿಯರು ಮತ್ತು ಹಿತೈಷಿಗಳ ಆಶೀರ್ವಾದದೊಂದಿಗೆ ವೈದಿಕ ಸಂಪ್ರದಾಯಗಳ ಪ್ರಕಾರ ಶಿವಶ್ರೀ ಸ್ಕಂದ ಪ್ರಸಾದ್ ಅವರನ್ನ ವಿವಾಹವಾಗಿದ್ದೇನೆ. ಈ ಹೊಸ ಅಧ್ಯಾಯವನ್ನ ಪ್ರಾರಂಭಿಸುವಾಗ ನಿಮ್ಮ ಆಶೀರ್ವಾದ ಮತ್ತು ಶುಭಾಶಯಗಳನ್ನ ನಾವು ಬಯಸ್ತೀವಿ ಅಂತ ಹೇಳ್ಕೊಂಡಿದ್ರು. ಮದುವೆ ಸಮಾರಂಭ ಮುಗಿದು ಒಂದು ದಿನ ಆದ್ಮೇಲೆ ರಿಸೆಪ್ಷನ್ ಕಾರ್ಯಕ್ರಮದಲ್ಲೂ ಕೂಡ ಅನೇಕ ಗಣ್ಯಾತಿ ಗಣ್ಯರು ತೇಜಸ್ವಿ ಸೂರ್ಯ ಅವರ ದಾಂಪತ್ಯ ಜೀವನಕ್ಕೆ ಶುಭವಾಗ್ಲಿ ಅಂತ ಹಾರೈಸಿದ್ದಾರೆ. ಮೊನ್ನೆಯಷ್ಟೇ ಬಜೆಟ್ಗೂ ಕೂಡ ಸಿದ್ದರಾಮಯ್ಯನವರು ವೀಲ್ ಚೇರ್ನಲ್ಲಿ ಆಗಮಿಸಿದ್ರು. ಆದ್ರೆ ತೇಜಸ್ವಿ ಸೂರ್ಯ ಅವರ ಮದುವೆಗೆ ವೀಲ್ ಚೇರ್ ಬಿಟ್ಟು ನಡ್ಕೊಂಡೇ ಬಂದು ವಿಶ್ ಮಾಡಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.